ನೋಡಿ ಇವಾಗ ಮುಖ ಹೆಂಗದೆ? ಎಣ್ಣೆ ಹಾಕಿಲ್ಲ ತಾನೇ ಗೋಡೆಗೆ?
ಹ್ಞೂ. ಸರಿ, ಹಾಕಿದ್ದೀನಿ.
ಹ್ಞೂ, ಆಯಿಲ್ ಹಾಕಿದ್ರೆ ಹೆಡ್ಗೆ?
ಇಲ್ಲ ಇಲ್ಲ.
ಹ್ಞೂ, ಸೋರಿಯಾಸಿಸ್ ಕೊಟ್ಟಿದ್ದು. ಯಾಕೆ ನಿಮ್ಮ ಯಾರೋ ನಿಮ್ಮ ಊರು ಹುಡುಗಿ ಅಂದ್ರಲ್ಲ, ಅವಳಿಗೆ ಎಕ್ಸಿಮ್ ಆಗಿದೆ, ಅವ್ರು ಸೋರಿಯಾಸಿಸ್ ಆಗಿದ್ದು.
ಹ್ಞೂ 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 ಹ್ಞೂ
ಆ ಕಡೆ ಈ ಕಡೆ ಹೆಲ್ಗಡಾದ್ರೆ ಸುಡುತ್ತದೆ, ಬೊಬ್ಬೆ ಬರ್ತದೆ.
ಹ್ಞೂ. ಹೌದಾ?
ಹೌದು, ಸುಮ್ಮನೆ ಮಲ್ಕೋಬೇಕು.
ಹ್ಞೂ. ಅಬ್ಬಾ.
ಬೇಕು ಸ್ವಲ್ಪ ಕಡಿಮೆ ಮಾಡ್ತೀನಿ.
ಹಂಗನ್ಬಿಟ್ಟು ನಂಗೆ ಜಾಸ್ತಿ ಮಾಡ್ತೀವಿ.
ಓಕೆನಾ?
ಹ್ಞೂ.
ಇವಾಗ ಮಲ್ಕೋಬೋದಾ?
ಮಲ್ಕೊ.
ಓಕೆ. ಕಂಪ್ಲೀಟ್. ಇವ್ರು ಎಷ್ಟು ಇದರಿಂದ ಇತ್ತು ಗೊತ್ತಾಯ್ತು, ಮುಖ ನೋಡೋಕ್ಕಾಗ್ತಿರ್ಲಿಲ್ಲ.
ಅಯ್ಯಪ್ಪ. ಹಾಂ.
ಕರೆಕ್ಟ್ ಆಗೋದಾ ಇಲ್ವಾ?
ಅಯ್ಯೋ, ಯಾಕೆ ಹೇಳ್ತೀರ?
ಹಾಂ, ಯಾವಾಗಲೂ ಕೆರ್ತಾ ಇರ್ತಿತ್ತು.
ಕೆರೀತಾ. ಅಯ್ಯೋ ಯಪ್ಪ.
ಆಯಿತಾ? ಸೊ 4 ತಿಂಗಳಾಯ್ತಲ್ಲ ಮೆಡಿಸಿನ್, 4 ಆಯ್ತಾ? 5 ತಿಂಗಳಾಯ್ತಾ? 5 ತಿಂಗಳು.
ಐದನೇದು ಆಯ್ತು ಈಗ.
ಈ ತಿಂಗಳು ತಗೊಂಡ್ರೆ 5ನೇ ತಿಂಗಳು, ಇದು 5ನೇ ತಿಂಗಳು.
ಇದೇ ನಾಲ್ಕು ಆಯ್ತಿದೆ, ಐದನೇದು. ಹಾಂ.
ಇನ್ನೊಂದು ತಿಂಗಳು ತಗೊಂಡ್ರೆ ಅವ್ರಿಗೆ 100ಕ್ಕೆ 100 ಕಂಪ್ಲೀಟ್ ಕ್ಯೂರ್. ಮತ್ತು ಡಯಟ್ ಎಲ್ಲ ಕರೆಕ್ಟಾಗಿ ಫಾಲೋ ಮಾಡ್ತಾರೆ ಹೇಳಿದ್ದೆಲ್ಲ.
ನೋಡಿ ಸರ್, ಇದೆಲ್ಲ ಹೊಟ್ಟೋಗಿದೆ.
ಹಾಂ, ಕಾಲಲ್ಲಿ, ತಲೆನಲ್ಲಿ, ಮುಖದಲ್ಲಿ.
ನೋಡಿ ನೋಡಿ ಇಲ್ಲಿ ಎಲ್ಲ ಏನಿಲ್ಲಲ್ಲ ಈಗ, ಅಷ್ಟೊಂದು ಕಡಿಯಲ್ಲ.
ಹೌದೌದು. ಹಾಂ ಹಾಂ.
ಇದು ಒಂಚೂರು ಒತ್ತಿರ ನೋತದಲ್ಲ.
ಹ್ಞೂ, ಅದು ಮಸಲ್ಸ್ ಪೈನ್, ಅದು Muscles pain.
ಮಸಲ್ಸ್.
ಇವಾಗ ಇನ್ನೊಂದು ಕೊಡ್ತೀನಿ ಆಯಿಲು, ಅದನ್ನು ಯಾವಾಗಲೂ ಕಾಟನ್ಗೆ ಹಾಕಬೇಕು.
ಹ್ಞೂ. ಇದಿಲ್ಲ.
ಇಲ್ಲಿಲ್ಲ.
ಅದು ಇಲ್ಲ ಹಾಕಿತ್ತಲ್ಲ ಇಲ್ಲಿ.
ಹಾಂ, ಅದು ಇಲ್ಲ.
ಇಲ್ಲ, ಅವಾಗ ಅವಾಗ ಕರಿಯುತ್ತೆ ಅದೇ.
ವೆರಿ ಗುಡ್, ವೆರಿ ಗುಡ್. ಇಲ್ಲ, ನೀವೇನಂದ್ರೆ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ, ಡಯಟ್ ಎಲ್ಲ ಕರೆಕ್ಟಾಗಿ ಮೇಂಟೈನ್ ಮಾಡ್ತೀರಿ, ಮೆಡಿಸಿನ್ಸ್ಗಳು ಕರೆಕ್ಟಾಗಿ ತಗೋತೀರಿ, ಹಾಗಾಗಿ ಸೋರಿಯಾಸಿಸ್ ಕ್ಯೂರ್ ಆಗಿದೆ ಅವ್ರಿಗೆ.
ಕೆರೆತಾಗೆಲ್ಲ. ಹಾಂ
ಇವ್ರದ್ದು ಯಾರೋ ಫ್ರೆಂಡ್ಗೆ ಹೆಂಗೆ ಅಧ್ವಾನ ಆಗೋಗಿದೆ, ಬಮ್ಮ ಅಂತ ಹೇಳಿ ಕಳ್ಸಿದ್ರೆ ಬಂದಿಲ್ಲ.
ಹಾಂ
ಹ್ಞೂ, ಏನು ಮಾಡೋಣ ಅಂತ ಅವ್ರಿಗೆ. ಎಷ್ಟು ವರ್ಷದಿಂದ ಇದೆಯಾ ಹುಡುಗಿಗೆ? 4-5 ವರ್ಷ ತವಿಂದ.
ಹಾಂ.
ಹ್ಞೂ,
ಅಯ್ಯಪ್ಪ, ಹೆಂಗೆ ಸರ್ ಇರ್ತಾರೆ?
ಅದು ಫೋಟೋ ಕಳಿಸಿದ್ರು ಆ ಲೇಡಿ, ಎಲ್ಲ ನೋಡೋಕ್ಕಾಗೋದಿಲ್ಲ, ಕಾಲುಗಳು ಆ ಥರ ಆಗೋಗಿದೆ. ಅವ್ರು ಏನಂದರೆ ಎಲ್ಲೆಲ್ಲೋ ತೋರಿಸ್ಬಿಟ್ಟಿರ್ತಾರೆ, ಎಲ್ಲೂ ಕ್ಯೂರ್ ಆಗಿರೋದಿಲ್ಲ, ಮತ್ತೆ ರಿಪೀಟ್ ರಿಪೀಟ್ ಆಗ್ತಿರ್ತದೆ.
ಹೌದು
ಅಯ್ಯೋ, ಬೆಂಗಳೂರು ತನಕ ಬಂದು ಅಲ್ಲೂ ಆಯ್ತದೋ ಇಲ್ವೋ, ಎಷ್ಟು ಜನ ಡಾಕ್ಟರ್ಗಳು ತೋರಿಸಿದ್ದೀವಿ, ಅಲ್ಲೂ ಆಗ್ತದೋ ಇಲ್ವೋ ಅಂತೇಳಿ ಈ ಥರ ನೆಗ್ಲೆಕ್ಟು.
ಹೌದು. ನಂಗೆ ಏಳು ಕಾಲಾದರೆ ಹೇಳಿ ಸರ್.
ಹಾಂ,
ಒಂದು ಮೆಡಿಸನ್ ತರ್ತೀನಿ.
ನಿಮ್ದು ಎಲ್ಲಿ ಇವಾಗ ಅದು ಇಡ್ಚಿಂಗ್ ಎಲ್ಲ ಏನಿಲ್ಲ ತಾನೆ ಮುಖದಲ್ಲೇ ಇದು ಮತ್ತೆ ಹೇಳೋದು?
ಇಲ್ಲ, ಏನಿಲ್ಲ ನೋಡಿ.
ಹ್ಞೂ, very good, very good, super. Eyebrow ಎಲ್ಲ ಚೆನ್ನಾಗಿ ಬಂದಿದೆ, ಇದೆಲ್ಲ ಗ್ಲೋ ಬಂದಿದೆ ಫೇಸು.
ಬಂದಿದೆಯಲ್ಲ. ಹಾಂ, ಅದೇ ಅದೇ ಸರ್.
ಸ್ವಲ್ಪ ಫುಡ್ ಎಲ್ಲ ಚೆನ್ನಾಗಿ ತಗೊಳ್ಳಿ, ಸೊಪ್ಪು ತರಕಾರಿಗಳೆಲ್ಲ. ಹ್ಞೂ,
ಇದು ಸೊಪ್ಪು ತಿನ್ಬೋದಾ? ಅಗಸೆ ಸೊಪ್ಪೆಲ್ಲ?
ತಿನ್ನಿ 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 ತಿನ್ನಿ.
ಹ್ಞೂ. ನುಗ್ಗೆ ಸೊಪ್ಪು, ಅಗಸೆ ಸೊಪ್ಪು.
ಓ, ನುಗ್ಗೆ ಸೊಪ್ಪು ಬೇಡ, ಅದು ಸ್ವಲ್ಪ ಹೀಟ್ ಅದು.
ಹೌದಾ?
ನುಗ್ಗೆ ಸೊಪ್ಪು ಬೇಡ, ಪಿತ್ತ ಆಗೋದು ಬೇಡ.
ಆಯಿತು. ಪಿತ್ತ ಯಾವುದು?
ನುಗ್ಗೆ ಸೊಪ್ಪು ಹೀಟ್, ಅದು ಹೀಟ್ ಆಗುವಂತಹದ್ದು ಅವಾಯ್ಡ್ ಮಾಡಿ.
ಆಯಿತು. ನುಗ್ಗೆ ಸೊಪ್ಪು ನಾವು ಯಾವಾಗನ ತಿಂದಿರ್ತೀನಿ, ನೀವು ಹೇಳ್ದಾಗಷ್ಟೇ.
ಹ್ಞೂ
ಈಗಂತೂ ಇಲ್ಲ. ಮಿಕ್ಕದ ಹುಳ್ಸೊಪ್ಪು ಬೇಡ ಅಂದಿದ್ದೀರಾ, ದಂಡು ಸೊಪ್ಪು ಬೇಡ ಅಂದಿದ್ದೀರಾ
ಹ್ಞೂ,
ಅಲ್ವಾ?
ಹೌದು. ಕರಿಬೇವಿನ ಸೊಪ್ಪು ಜಾಸ್ತಿ ಯೂಸ್ ಮಾಡಬೇಡಿ.
ಹೌದಾ, ಸರಿ.
ಹ್ಞೂ, ನಿಮ್ಗೆ ಇವತ್ತು ನಿಮ್ಮ ಮೆಡಿಸಿನ್ಸ್ ಕೊಡ್ತೀನಲ್ಲ, ಇನ್ನೊಂದಷ್ಟು ಅದ್ರ ಜೊತೆಗೆ ಇವಾಗ 5ನೇ ತಿಂಗಳದಕ್ಕೆ ಏನೇನು ಡಯಟ್ ಮಾಡಬೇಕು ಅಂತ ಒಂದು ಲಿಸ್ಟ್ ಕಳಿಸ್ಕೊಡ್ತೀನಿ.
ಹ್ಞೂ. ಕೊತ್ತಂಬರಿ ಸೊಪ್ಪು. ಹ್ಞೂ ಹ್ಞೂ. ಫುಡ್ ಬಾಕ್ಸ್ ಲಿಸ್ಟ್ ಕಳಿಸಿ.
ಹ್ಞೂ, ಆಡಿಯೋ ರೆಕಾರ್ಡಲ್ಲಿ
ಆಮೇಲೆ ಸರ್, ಬಟರ್ ಫ್ರೂಟ್ ತಿನ್ಬೋದಾ?
ತಿನ್ನಿ.
ಬೆಣ್ಣೆ ಹಣ್ಣು.
ಹೌದು ಹೌದು.
ಅದಿಷ್ಟು ದಪ್ಪ ಇರುತ್ತಲ್ಲ ಒಳಗಡೆ ಬೀಜ, ಅದೇ ತಾನೇ?
ನಾವು ಇವಾಗ ಅದನ್ನ ತಾನೇ ಜ್ಯೂಸ್ ಕುಡಿದ್ವಿ.
ಗೊತ್ತಿಲ್ಲ ನನಗೆ, ನಾನು ಇವಾಗೆ ನೋಡ್ತಾ ಇರೋದು ಅದನ್ನು.
ಹೌದಾ?
ಅಂದರೆ ನೋಡಿದ್ದೆ, ಬಟ್ ತಿಂದಿಲ್ಲ ಏನು ಅಂತ.
ಹ್ಞೂ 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 ಹ್ಞೂ.
ಒಳಗಡೆ ಇಷ್ಟಪ್ಪ ಬೀಜ ಇರುತ್ತೆ, ಒಳಗಡೆ ಬಟರ್ ಥರ ಇರುತ್ತಲ್ಲ.
ಹೌದು ಹೌದು, ತಿನ್ನಿ. ಇದು ಕರೆಕ್ಟಾಗಿ ನಿಮಗೆ ಪಾಸ್ ಆಗ್ತಾ ಇದೆಯಾ?
ಫ್ರೂಟ್ಸಲ್ಲಿ ಯಾವ್ಯಾವ ಸರ್? ಒಂದು ತಿಂದಿಲ್ಲ ನಾನು.
ಎಲ್ಲ ಲಿಸ್ಟ್ ಕಳಿಸ್ಕೊಡ್ತೀನಿ.
ಹಾಂ, ಸಪೋಟ ತಿಂದಿದ್ದೆ. ಡ್ರೈ ಫ್ರೂಟ್ಸಲ್ಲಿ ಯಾವುದು? ನಾನು ಏನೂ ತಿಂದೇ ಇಲ್ಲ.
ಎಲ್ಲ ಕಳಿಸ್ಕೊಡ್ತೀನಿ. ಹ್ಞೂ ಹ್ಞೂ
ಬರೀ ನೀವು ಹೇಳಿದ ಸೊಪ್ಪು, ಮೊಳಕೆ ಕಾಳು. ಮಡಕೆ ಕಾಳು ತಿನ್ಬೋದಾ?
ಹ್ಞೂ, ತಿನ್ನಿ.
ಮಡಕೆ ಕಾಳು.
ಹ್ಞೂ.
ಆಮೇಲೆ ಒಂದು, ಅಯ್ಯೋ ನಾನು ಮರ್ತೋಗ್ಬಿಟ್ನಲ್ಲ ಸರ್, ಯಾವುದೋ ಒಂದು ಇದು ತಂದಿದ್ದೆ ಹುರುಳಿಕಾಳು ಥರ ಬೇರೆದು.
ಎನಫ್. ಹ್ಞೂ. ಹಾಂ.
ಆಮೇಲೆ ಸಾಮೆ ಅಕ್ಕಿ ಎರಡೂ ಇಸ್ಕೊಂಬಂದಿದ್ದು, ಇಷ್ಟು ತೋರಿಸೋಣ ಅಂತ.
ಹ್ಞೂ. ತರ್ರಿ.
ಆ ಟೇಬಲ್ ಮೇಲೆ ಇಟ್ಟೆ, ಪ್ಯಾಕೆಟ್ ಮಾಡಿ ಮರ್ತೋದೆ.
ಎನಫ್.